ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಬುಧವಾರದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆನೇ ಎದ್ದು ಬೇಗನೆ ಸ್ನಾನ ಮಾಡಿ ಇವತ್ತು ಹೊರಗಡೆ ಹೊರಡುವ ಪ್ಲ್ಯಾನ್ ನಮ್ಮದಾಗಿತ್ತು. ಅಂದರೆ ನಾನು ಅಮ್ಮ ಹೊರಗಡೆ ಹೊರಡ್ತಾ ಇದ್ವಿ. ಇವತ್ತು ಮಕ್ಕಳಿಗೆ ಎಕ್ಸಾಮ್ ಕೂಡ ಇತ್ತು, ಹಾಗಾಗಿ ಅವರು ಕೂಡ ಬೇಗ ಬೇಗ ರೆಡಿ ಆಗ್ತಾಯಿದ್ರು. ಹಾಗೆ ಇದು ಒಂದು ತಾಯಿ ಅಂದರೆ ದಾರ ಇತ್ತು. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಕಾಶಿ ಯಾತ್ರೆಗೆ ಹೋಗಿದ್ದರು. ಅಲ್ಲಿಂದ ಅವರು ರುದ್ರಾಕ್ಷಿ, ಒಂದು ಹಿತ್ತಾಳೆದು ಬೌಲು, ಆಮೇಲೆ ಕೈ ಕಟ್ಕೊಳ್ಳೋ ದಾರ ಎಲ್ಲನೂ ಕೂಡ ತೊಗೊಂಬಂದಿದ್ರು. ಆಮೇಲೆ ಗಂಗಾಜಲ ಎಲ್ಲನೂ ತೊ ಕೂಡ ತೊಗೊಂಬಂದಿದ್ರು. ಅದನ್ನು ಮಕ್ಳಿಗೋಕೆ ಇವತ್ತು ಕಟ್ಬಿಡೋಣ ಅಂತ ಹೇಳಿ ನಾನು ಕೂಡ ಅವರಿಬ್ರಿಗೂ ಕೂಡ ಕಟ್ತಾಯಿದ್ದೀನಿ. ಇನ್ನು ರುದ್ರಾಕ್ಷಿ ಎರಡು ಕೊಟ್ಟಿದ್ದರು, ಅದನ್ನು ಹಾಗೆ ನಾನು ಒಂದು ಹಿತ್ತಾಳೆ ಬೌಲ್ ಏನು ಕೊಟ್ಟಿದ್ರು ಅದರಲ್ಲೇ ರುದ್ರಾಕ್ಷಿನೂ ಕೂಡ ಇಟ್ಟು ಡೈಲಿ ಪೂಜೆ ಮಾಡಿದ್ರಾಯ್ತು ಅಂತ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ದಾರ ಮಾತ್ರ ಮಕ್ಳು ಕಟ್ಟಿದಂಥದ್ದು ಎಲ್ಲ ಮಾಡಿ ಪೂಜೆ ಮಾಡಿ ಆನಂತರ ಇವತ್ತು ಬ್ರೇಕ್ಫಾಸ್ಟ್ ಬಂದು ಅವಲಕ್ಕಿ ಚಿತ್ರಾನ್ನ ಮಾಡೋಣ. ಸಾರಿ, ಅವಲಕ್ಕಿ ಈ ಥರ ಚಿತ್ರಾನ್ನ ಅಂದರೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತೀವಲ್ಲ ಆ ಥರದ್ದು ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು. ಒಂದು ಎರಡು ಥರ ವೆರೈಟಿಯಲ್ಲಿ ಅವಲಕ್ಕಿ ಐಟಮ್ ಮಾಡುವಂಥದ್ದು ನಮ್ಮ ಮನೇಲಿ. ಅಂದರೆ ಒಂದು ಬರೀ ನಿಂಬೆಹಣ್ಣು ಹಾಕಿಬಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡ್ತೀವಲ್ಲ ಆ ಥರ ಮಾಡೋದು. ಇನ್ನೊಂದು ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಆಮೇಲೆ ಖಾರದ ಪುಡಿನೂ ಕೂಡ ಹಾಕ್ತೀನಿ. ಇದೊಂಥರ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ನಮ್ಮ ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗುತ್ತೆ ಈ ಥರ ನಿಂಬೆಹಣ್ಣು ಹಾಕಿ ಮಾಡೋದ್ಕಿಂತ ಈ ರೀತಿ ಸ್ವಲ್ಪ ಬೀನ್ಸು, ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಇದಕ್ಕೆ ನಿಂಬೆಹಣ್ಣು ಹಾಕಲ್ಲ, ಟೊಮೆಟೊ ಹಾಕೋವಂಥದ್ದು. ಟೊಮೆಟೊ ಇದೆಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಂಡಿದ ನಂತರ ಆಮೇಲೆ ಸಾಂಬಾರು ಪುಡಿ, ಆನಂತರ ಅಚ್ಕಾರದ ಪುಡಿ ಅದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆನಂತರ ನೆನೆಸಿಟ್ಟಿರೋಂಥ ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡಿದರೆ ಇದೊಂಥರ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ನಮ್ಮ ಮನೇಲಿ ನಮ್ಮ ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ. ನಾನು ಎಲ್ಲಾದರೂ ಹೊರಗಡೆ ಹೊರಡಬೇಕು ಅಂದರೆ ಅಥವಾ ಕೆಲವೊಂದು ಟೈಮಲ್ಲಿ ನನಗೆ ತಿಂಡಿ ಏನೂ ಬೇಡ ಮಕ್ಕಳಿಗೆ ಮನೆಯವ್ರಿಗೆ ಅನ್ನೋದಾದರೆ ಈ ಅವಲಕ್ಕಿ ರೆಸಿಪಿನ ಮಾಡ್ತಾಯಿರ್ತೀನಿ. ಅಪರೂಪ ಅವಲಕ್ಕಿ ರೆಸಿಪಿ ಮಾಡೋದು, ಯಾಕಂದರೆ ನನಗೆ ಅಷ್ಟೊಂದು ಅವಲಕ್ಕಿ ಅಂದರೆ ಇಷ್ಟ ಆಗೋದಿಲ್ಲ. ನಾನು ಸ್ವಲ್ಪ ಹೇಗೆ ಅಂತಂದರೆ ಮಕ್ಳಿಗೆ ಉಪ್ಪಿಟ್ಟಂದರೆ ಹೇಗೆ ಆಗೋದಿಲ್ವೋ ನನಗೆ ಅವಲಕ್ಕಿ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ಇದರಲ್ಲಿ ಅವಲಕ್ಕಿಯಲ್ಲಿ ಇದು ಮಾಡ್ತೀವಲ್ಲ, ಸ್ವೀಟ್ ಪೊಂಗಲ್ ಟೈಪ್ ಥರ ಮಾಡ್ತೀನಿ, ಅದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಪೇಪರ್ ಅವಲಕ್ಕಿಗೆ ಸ್ವೀಟ್ ಹಾಕ್ಬಿಟ್ಟು ಮಾಡ್ತಾರೆ ನೋಡಿ, ಕೊಬ್ಬರಿ ಎಲ್ಲ ಹಾಕಿ, ಅದೆಲ್ಲ ಇಷ್ಟ ಆಗುತ್ತೆ. ಬಟ್ ಈ ಥರ ಚಿತ್ರಾನ್ನ ಅಥವಾ ಏನಾದರೂ ಒಂದು ರೈಸ್ ಐಟಮ್ ಥರ ನಾವು ಮಾಡಿ ತಿನ್ನಬೇಕು ಅನ್ನೋದು ಅಷ್ಟು ಇಷ್ಟ ಆಗೋದಿಲ್ಲ. ಇದೇನಿದ್ರು ಅವಲಕ್ಕಿನ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಮಾತ್ರ ಟೇಸ್ಟು, ಇಲ್ಲಾಂದರೆ ಅದಷ್ಟು ಟೇಸ್ಟು ರುಚಿ ಕೊಡೋದಿಲ್ಲ. ಅದಕ್ಕೆ ನನ್ನ ಮಕ್ಕಳಿಗೆಲ್ಲ ಕೊಟ್ಟು ನಂತರ ನಾವು ಉಳಿದಿದ್ದನ್ನು ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀವಿ ಇಟ್ಟು ಇಟ್ಟಿದ್ದೆ. ಮನೆಯವರು ತಿಂಡಿ ತಿನ್ಕೊಳ್ಳಿ, ಹೇಗಂದರೆ ಇವತ್ತು ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಬರುವಂಥ ಪ್ಲ್ಯಾನಿಂಗ್ ಇತ್ತು. ಆಂಜನೇಯನ ದೇವಸ್ಥಾನಕ್ಕೆ ಅಮ್ಮ ನಾವು ಬಂದಿದ್ವಿ. ಕೆಲವೊಂದು ಟೈಮಲ್ಲಿ ತುಂಬ ಬೇಜಾರಾದಾಗ ಅಥವಾ ನನಗೆ ಬೇಜಾರಾದರೆ ಅಮ್ಮಂಗೆ ಬೇಜಾರಾದರೆ ನಾವು ಹೋಗೋದೇ ದೇವಸ್ಥಾನಕ್ಕೆ. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ ಅಮ್ಮ ನಾವು ಇಬ್ಬರು.
ಸಂತಮ್ಮ ಹೆಂಗಮ್ಮ ಪೂಜೆ ಮುಗಿಸ್ಕೊಂಡು ಹೊಂಟುವಮ್ಮ ಆಂಜನೇಯ ದೇವಸ್ಥಾನ.
ಅಯ್ಯೋ ಹೆಂಗವ. ಹ್ಞೂ ಶಿವ ದೇವಸ್ಥಾನ ಪೂಜೆ ಆಯ್ತು,
ಹ್ಮ್ ಮುಗೀತು.
ಮುಗೀತು.
ಈಗ ಹೊರಡೋದು ಇಲ್ಲಿಂದ ಆಟೋ ಆಟೋ ಬುಕ್ ಮಾಡಿ
ಆಟೋ.
ಆಯ್ತಮ್ಮ,
ಚೆನ್ನಾಗದೆ.
ಚೆನ್ನಾಗಿ ಮಾಡಿದೀವಮ್ಮ.
ಹ್ಞೂ ತಾಯಿ
ಟೇಸ್ಟು, ಅರೋಮ, ಘಮ ಎಲ್ಲ. ಫಸ್ಟ್ ಟೈಮು ಖಾಲಿ ಮಾಡಿದೆ, ನಿನಗೋಸ್ಕರ ಇಟ್ಟಿದ್ದು ಅಷ್ಟು ತೊಗೊಂಬರೋಣ ಅಂತ. ಹೆಂಗು ಇವತ್ತು ಬತ್ ಹೋಗೋದು.
ತಾಯಿ ಮಾಡಿಬಿಟ್ಟು ಇನ್ನೂರು ಗ್ರಾಮ್ ಪ್ಯಾಕ್ ಮಾಡಿಕೊಡು.
ಹ್ಞೂ ನೀನು ಇಲ್ಲಿಲ್ಲ. ನಮ್ಮಮ್ಮ ನಾನು ಚಕ್ಲಿ ಮಾಡಲಿ ಸೇಮ್ ಹೇಳೋದು, ನಿಪ್ಪಟ್ಟು ಮಾಡಲಿ ಅದೇ ಹೇಳೋದು.
ಚೆನ್ನಾಗವೆ, ಅದಕ್ಕೆ ಹೇಳ್ತಾ ಇರೋದು. ಅಂಗಡಿಗೆ ಆರಾಮಾಗಿ ಇಡ್ಬೋದು, ಮನೇಲಿ ಹೋಮ್ ಮೇಡು ತುಂಬ ಇಷ್ಟಪಡ್ತಾರೆ.
ಹ್ಞೂ
ಈ ಥರ ಹೋಮ್ ಮೇಡ್ ಯಾರು ಮಾಡಿಕೊಡ್ತಾರೆ?
ಹೋಮ್ ಮೇಡ್ ಮಾಡಿ ಇಟ್ಟರೆ ಅದಕ್ಕೂ ನಮ್ಮಮ್ಮ ಹೇಳೋದು.
ಹ್ಞೂ
ಒಟ್ಟಿನಲ್ಲಿ ಲಾಡು ಮಾಡಲಿ ಅಂಗಡಿಗೆ ಮಾಡಿಕೊಡು.
ಹ್ಞೂ
ಏನು ಮಾಡಿದ್ರು ಫ್ರೆಂಡ್ಸ್, ಇಂಥದ್ದನ್ನ ಮಾಡಿದ್ರೆ ಬೇಡ ಅಂತ ಅಂದಿಲ್ಲ ನಮ್ಮಮ್ಮ ಎಲ್ಲದಕ್ಕೂ.
ಅದೇ ಇಂಥ ಐಟಮ್ ಚೆನ್ನಾಗಿ ಹೋಯ್ತವೆ. ರಾಗಿ ಸರಿ ಅದು ಇದಕ್ಕೆ ಜನ ಅಷ್ಟು ಇನ್ನು ಚಳಿ ಮಳೆಗೆಲ್ಲ ತಿನ್ನಕ್ಕೆ ಚೆನ್ನಾಗತ್ತೆ. ಚಕ್ಲಿ ನಿಪ್ಪಟ್ಟು ಈ ಥರ ಚೆನ್ನಾಗಿ ಸೇಲ್ ಆಯ್ತವೆ.
ನಾನು ಈಗಿರೋ ಕೆಲಸನೇ ನಂಗೆ ದೊಡ್ಡದಾಗೈತೆ, ಇನ್ನು ಯಾವ ಕೆಲಸನೂ ಮಾಡಲ್ಲ, ಇದನ್ನೇ ಮೇಂಟೈನ್ ಮಾಡೋಕ್ಕಾಯ್ತಾ ಇಲ್ಲ.
ಸಖತ್ತಾಗದೆ ಮಾತ್ರ. ಚೆನ್ನಾಗಿ ಮಾಡಿದ್ದಿ ಬಿಡ್ತಾಯಿ. ಖಾರ ಬೂಂದಿ ಸೂಪರ್
ಚೆನ್ನಾಯ್ತಾ? ತಿನ್ನಮ್ಮ, ನಿಂಗೆ ಕಣಮ್ಮ, ತಿನ್ನಮ್ಮ, ನಿಂಗೆ ಕೊಟ್ಟಿರೋದು.
ಚೆನ್ನಾಗದೆ ಕಣವ, ಸೂಪರಾಗಿ ಮಾಡಿದ್ದಿ ಬಿಡವ.
ಕರುಮ್ ಕುರುಮ್ ಅನ್ಬೇಕು ಯಾವಾಗಲೂ.
ಹ್ಞೂ ಕುರ್ಮ ಕುರ್ಮನೆ ಚೆನ್ನಾಗಿದೆ.
ಹ್ಞೂ ಅದಕ್ಕೆ ಚೈತು ಅಂತ
ಒಂಚೂರು ಮೆಣಸಿನ್ಕಾಯಿ ಪುಡಿ ಹಾಕು ಅಷ್ಟೇ ಖಾರಕ್ಕೆ.
ಆಮೇಲೆ ಉದುರಿಸ್ಕೋಬೋದು ಬೇಕು ಅಂದರೆ.
ಹ್ಞೂ ಚೆನ್ನಾಗಿ ಮಾಡಿದ್ದಿ ಬಿಡುತ್ತೆ.
ಹ್ಞೂ
ಏನೇನು ಹಾಕ್ತಾ ಹೇಳು, ನಾನಾರ ಒಂಚೂರು ಗ್ಯಾನ್ ಬಂದಾಗ ಮಾಡ್ಕೊಂಡು ತಿಂತೀನಿ.
ನಾನೇ ಮಾಡ್ಕೊಡ್ತೀನಿ ಸುಮ್ಮನೆ.
ಹೇಳವ.
ವಿಡಿಯೋ ನೋಡ್ಕೊಮ್ಮ, ವಿಡಿಯೋದಲ್ಲಿ ನಿನ್ನೆ ವ್ಲಾಗಲ್ಲೆಲ್ಲ ಶೇರ್ ಮಾಡಿದ್ದೀನಿ ಕಂಪ್ಲೀಟು, ಅದನ್ನು ನೋಡ್ಕೊಂಡು ಮಾಡ್ಕಮ್ಮ.
ಅಯ್ಯೋ ನೋಡಕ್ಕೆ ಹೋದ್ರೆ ಅದೇನೋ ಕಣ್ಣೆ ಇದಾಗೋಯ್ತು, ಮುಂದಕ್ಕೆ ಕೊಟ್ಟೈತದೆ.
ಕಣ್ಣು ಮುಂದೆ ಕೊಟ್ಟಾಯ್ತದಂತೆ, ವಿಡಿಯೋ ಮುಂದಕ್ಕೆ ಹೋಗೋದು.
ಅಲ್ಲ ಈಗ ನೋಡು, ಈಗ ನೋಡ್ಬಿಟ್ಟು ಈಗ ಇನ್ನು ಹಾಕನ ಮಾಡೋಣ ಅನ್ನೋದಕ್ಕೆ ಮುಂದಕ್ಕೆ ಕೊಟ್ಟೈತದೆ ಅದು.
ನೀವು ಮಾಡ್ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ ಅವಾಗ. ನಮ್ಮಮ್ಮ ಮಾಡಲ್ಲ, ಅದಾಗಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ನಮ್ಮಮ್ಮ ಮಾಡ್ಬೇಕಾದ್ರೆ ನಂಗೆ ಫೋನ್ ಮಾಡಿದ್ರೆ ಅವಾಗ ನಾನು ಹೇಳ್ತೀನಿ, ಅಮ್ಮ ಹಿಂಗೆ ಹಿಂಗೆ ಹಾಕಮ್ಮ, ಈ ಥರ ಹಿಂಗೆ ಅಂತ ಅಷ್ಟೆ.
ಅದಕ್ಕೆ ಹೇಳ್ಬಿಡವ ಏನೇನು ಅಂತ,
ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು
ಯಾವ ಎಷ್ಟೆಷ್ಟು ಅಂತ ಗೊತ್ತಾಗಲ್ಲ.
ನೋಡಿ. ಇವಾಗೆಲ್ಲ ಹೇಳ್ಬೇಕಂದ್ರೆ ನಮ್ಮಮ್ಮಂಗೆ ವೀಡಿಯೋ ನೋಡಮ್ಮ ಅಂದರೆ ಅದು ಆಗಲ್ಲ. ಇವಾಗ
ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಅಕ್ಕಿ ಹಿಟ್ಟೆ.
ಅಮ್ಮನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಬಿಡ್ಬತ್ತೀವಿ ನಾವು. ನಮ್ಮಮ್ಮ ಮಾಡಲ್ಲ ಫ್ರೆಂಡ್ಸ್, ಏನು ಸುಮ್ಮನೆ ಇರಿ, ಎಲ್ಲ ಕೇಳೋದಷ್ಟೇ ಅವರು. ನಾನು ಆಮೇಲೆ ಸುಷ್ಮಾ ನಿಮ್ಗೇನು ಹೇಳೋಕ್ಕೆ ಅಮ್ಮ ಅಷ್ಟು ಕೇಳ್ತಾ ಇದ್ರು ಹೇಳ್ತಾ ಇಲ್ಲ ಅಂತ. ನಮ್ಮಮ್ಮ ನಿಜವಾಗ್ಲೂ ಮಾಡಲ್ಲ ಫ್ರೆಂಡ್ಸ್.
ಹಾಂ
ನಮ್ಮಮ್ಮ ಮಾಡೋದು ರವೆ ಉಂಡೆ, ಕರ್ಜಿಕಾಯಿ ಎರಡು ಮಾಡೋದು ಜಾಸ್ತಿ ಅಷ್ಟೇ. ಇನ್ನು ಅಮಾವಾಸ್ಯೆ ಪಿತೃಪಕ್ಷ ಬಂದಾಗ ಮಾತ್ರ. ಇವಾಗ ಬಂತು ನೋಡಿ, ಇವಾಗ ಕಜ್ಜಾಯ, ಆಮೇಲೆ ಏನು ಚಕ್ಲಿ, ನಿಪ್ಪಟ್ಟು. ಈಗ ಬಿಟ್ಟರೆ ನಮ್ಮಮ್ಮ ಇನ್ನು ಮುಂದಿನ ವರ್ಷಕ್ಕೆ ಮಾಡೋದು.
ನಮ್ಮ ಮನೇಲಿ ಯಾರೂ ತಿನ್ನೋರಿಲ್ಲ ಬಿಡವ.
ನಮಗೆ ಕೊಡ್ಬೋದು ಮಾಡಿ, ಯಾರು ಬೇಡ ಅಂತಾರೆ.
ಅಲ್ಲ ಮಾಡಿ ಕೊಡ್ಬೋದು, ನಾನು ಒಬ್ಳು ಮಾಡಿ ಅಲ್ಲಿ ಎತ್ತಕ್ಕಾದ್ರೂ ಬೇಡವೇ
ಮತ್ತು ಈ ಖಾರ ಬೂಂದಿನೂ ನಮ್ಮಮ್ಮ ಒಬ್ಬರೇ ತಾನೇ ಮಾಡಬೇಕು, ಮಾಡ್ತಾರಾ? ಚಾನ್ಸೇ ಇಲ್ಲ ಹಿಂಗೆ.
ಅಲ್ಲ ಎತ್ತೋರ್ ಬೇಕು, ಮಾಡೋದು ದೊಡ್ಡದಲ್ಲ. ಮಾಡಿ ಅಲ್ಲಿ ಹಾಕಿ ಬೇಯಿಸಿ ತಿರ್ಗಿ ಎತ್ತಿ ತಿರ್ಗಿ ಇಲ್ಲಿ ಮಾಡಿ ಅಲ್ಲಿ ಹಾಕ್ಬೇಕಲ್ಲ. ಇಲ್ಲಿ ಮಾಡಿ ಮಾಡಿ ಹಾಕ್ತಾ ಇದ್ದಂಗೆ ಬೇಯಿಸಿ ಎತ್ಕೊಂಡ್ರೆ ಮಾಡ್ಕೋಬೋದು.
ಮತ್ತು ವಸಂತಮ್ಮನ ಮಗಳು ಸುಷ್ಮಾ ಒಬ್ಬರೇ ಹೆಂಗೆ ಮಾಡ್ತಾರೆ?
ನನ್ನ ಮೊಮ್ಮಗಳವಳು ಇವಾಗ.
ಓ, ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡಿರೋದು ಫ್ರೆಂಡ್ಸ್.
ಹ್ಞೂ ಯಾಕೆ ಹೇಳು.
ನೋಡಿ, ನಾನು ಏನು ಮಾಡಿದ್ರು ನನಗೆ ಬೆಲೆನೇ ಇಲ್ಲ ನಮ್ಮ ಮನೇಲಿ.
ಅಲ್ಲ ಈ ಖಾರ ಬೂಂದಿ ನೀನು ಒಬ್ಳೆ ಮಾಡೋದು, ನೀನು ಇಬ್ರು ಬಂದಾರ ಇದಕ್ಕೆ ಎಣ್ಣೆಗೆ ಹಾಕ್ಬಿಟ್ಟು ಎತ್ಬಿಡಾಕಿ ಚಕ್ಲಿ ನಿಪ್ಪಟ್ಟಿಗೆಲ್ಲ ಮೊಮ್ಮಗಳು.
ಇಷ್ಟು ವರ್ಷ ಇಷ್ಟು ವರ್ಷ ಯಾರು ಬಂದಿದ್ರು?
ಇಷ್ಟು ವರ್ಷ ನೀನು ಮಾಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದು ಖಾರ ಬೂಂದಿನ.
ಏನ್ ಪಿತೃಪಕ್ಷದಲ್ಲ ಹಬ್ಬದಲ್ಲೆಲ್ಲ ಚಕ್ಲಿ ನಿಪ್ಪಟ್ಟೆಲ್ಲ
ಪಿತೃಪಕ್ಷ ಅಲ್ಲ, ಪಿತೃಪಕ್ಷಕ್ಕೆ ನಾನು ಬರ್ತಿದ್ದೆ. ನಾನು ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಬರಲ್ಲ, ಮೊದಲು ಬರ್ತಾ ಇದೆ.
ನೋಡಿ, ಹಿಂಗೆ ಬರೀ ವಾದದಲ್ಲೇ ಆಗೋಯ್ತವೆ. ನಾವು ಇಲ್ಲಿಗೆ ಬ್ಲಾಗ್ನ <laughs> ಸ್ಟಾಪ್ ಮಾಡಿ ನಾವು ಅಮ್ಮನ ಕರ್ಕೊಂಡೋಗಿ ಬಿಟ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ಕೊತೀವಿ. ಶೂ ಹಾಕೊಂಡು ಹಿಂಗೆ ಓಡು ಕೊಟ್ಟೆ ಕಣೋ ಖರ ಬುಂದಿ ನಿಮ್ಮೋಗೆ ಇಟ್ಟು.
ಹ್ಞೂ ಓಡು ಮಗನೇ, ಸೂಪರ್ ಮಗನೇ.
ಇವ್ನು ತಿಂದೆ ಫಸ್ಟ್ ಟೈಮ್ ನಿನ್ನ ಮೊಮ್ಮಗ ತಿಂದೆ ಇಟ್ಟವ್ ನಿನ್ಗೋಸ್ಕರ ಅಂತ.
ಓ ಮಗನೇ, ಇಲ್ಲಿ ತಿನ್ಕೊಂಡೆ ಕಣವ.
ಯಾಕೋ ಏನಾಯ್ತು?
ಹಂಗ್ಯಾಕೋ ಅಲ್ಲಿ ನೋವಂತೆ.
ಬೀಳುತ್ತೆ ಬೀಳುತ್ತೆ ಅನ್ಸುತ್ತೆ ಬಿಡು, ಅದಕ್ಕಿರ್ಬೇಕು.
ಯಾವ್ದವ, ಯಾವ
ದೌಡೆ ಅಲ್ಲೂ ಬಿಡ್ಬೋದು.
ಹಾಂ
ಕಡೆದು?
ಸೀಬೆಕಾಯಿ ತಿನ್ನೋದ್ರಿಂದ
ಅಮ್ಮ ಅಲ್ಲಿ ಬೀಳ್ತವೆ ಅನ್ಸುತ್ತೆ.
ಅಲ್ಲಾಡ್ತಾ ಇದ್ದ? ಓ, ಹಂಗಾರೆ ಏನೂ ಆಗಲ್ಲ, ಬೀಳ್ತದೆ ಬಿಡವ, ಬೀಳ್ತದೆ ಬಿಡೋ
ಬೀಳತ್ತೆ ಬಾ.
ಅಯ್ಯೋ.
ಮಗನೇ.
ಹೆಂಗಿತ್ತಮ್ಮ ಖಾರ ಬುಂದಿ?
ಸೂಪರ್ ಬಿಡು, ಏನೂ ಆಗಲ್ಲ.
ಆ ಯಾವ್ದು ಕೇಳ್ದಮ್ಮ ಸೂಪರ್ ಅಂತ.
ಫುಲ್ ಅಮ್ಮ ಇಲ್ಲಿ ನೋವು.
ಹ್ಞೂ ಬಿಡು, ಏನೂ ಆಗಲ್ಲ, ಅದು ಅಲ್ಲಿ ಬೀಳ್.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿ ಮನೆಗೆ
ಸಿರಿಮನೆ ಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತೀವಿ. ಇವತ್ತಿನ ಡೇ ಬಂದು ವೆಡ್ನೆಸ್ಡೇ ಅಲ್ಲ, ಥರ್ಸ್ಡೇ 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 ಥರ್ಸ್ಡೇ.
ಯಾವುದು? ಆ
ನಿನ್ನೆ ವೆಡ್ನೆಸ್ಡೇ ಅಲ್ಲ.
ಗುರು ಇವತ್ತು ಗುರುವಾರ. ಇದಕ್ಕೆ ಯಾಕೆ ಗುರು?
ಅದು ತೊಳೆದ್ನಲ್ಲ ಅಂದ್ಬಿಟ್ಟು ಹಂಗೆ ಫ್ರೈ ಮಾಡಿದ್ದೆ.
ಓಕೆ,
ಆಮೇಲೆ ಅದು ಫ್ರೈ ಮಾಡ್ಬಿಟ್ಟು ಇದಕ್ಕೆ ಮಸಾಲೆ ಹಾಕ್ಬಿಟ್ಟು ವಾಪಸ್ ಹಾಕಿದೆ.
ಓ, ಬಜ್ಜಿ ಮಾಡ್ತಿದ್ದೀರಾ?
ನಿನಗೆ ಮಾತಿಗೆ ಮುಂಚೆ ಬಜ್ಜಿ ಬೋಂಡ ಇದ್ರಲ್ಲೇ ಇರು. ಟೈಮ್ ಇವಾಗ ಆಲ್ಮೋಸ್ಟ್ ಹತ್ತು ಗಂಟೆ ಆಯ್ತಾ ಬಂತು.
ಹ್ಮ್
ಈಗ ನಮ್ಮ ಒಂದು
ತಿಂಡಿ ಬಂದು ಬೆಂಡೆಕಾಯಿ ಪಲ್ಯ, ಚಪಾತಿ.
ಇವಾಗ ತಿಂಡಿ ಪ್ರಿಪೇರ್ ಮಾಡೋಷ್ಟು
ಅಪ್ಪ ಬರ್ತಿದ್ದಾರೆ ಇಲ್ವಾ ತಿಂಡಿಗೆ?
ನಂಗೆ ಗೊತ್ತಿಲ್ಲ, ನನಗೆ ಹಿಂಸೆ ಮಾಡ್ತಾರೆ, ನನಗೆ ಗೊತ್ತಿಲ್ಲ, ಕೇಳ್ಕೊ ನಿಮ್ಮ ಅಪ್ಪನ. ಚಪಾತಿ ಮಾಡಿಬಿಟ್ಟು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತೇಳಿ ಮಾಡ್ತಾ ಇರುವಂಥದ್ದು.
ಸುಮ್ಮನೆ ಬರಲ್ಲ ಅಂತ ಫೋನ್ ಮಾಡ್ತಾರೆ.
ಓಕೆ.
ಹಾಗೆ ನೀನು ಹಬ್ಬ ಬಂತು, ಇನ್ನೊಂದು ವಾರ ಇದೆ ಕರೆಕ್ಟಾಗಿ. ಇವತ್ತು ಗುರುವಾರ, ಇವತ್ತಿ ಒಂದು ವಾರದಲ್ಲಿ ನಾವು ಅಮ್ಮ ಮನೇಲಿ ಇಬ್ಬರನ್ನು ನಾನ್ ವೆಜ್ ಊಟ ಪ್ರಿಪೇರ್ ಮಾಡ್ತಾ ಇರ್ತೀವಿ ಅಮಾವಾಸ್ಯೆ ಹಬ್ಬಕ್ಕೆ.
ಇವ ಇದು ನೆಕ್ಸ್ಟ್ ವೀಕ್ ಈ ದಿನ
ಹಾಂ, ಅಮ್ಮ ಮನೇಲಿ, ನಮ್ಮ ಮನೇಲಿ ಮುಗ್ದೋಗ್ಬಿಟ್ಟಿರುತ್ತೆ ಹಬ್ಬ ಆಲ್ಮೋಸ್ಟು. ಜಾಗ ಆ ಕಡೆ ಹೋಗೋ, ನನ್ಗೆ ಇವೆಲ್ಲ ತೆಗಿಬೇಕು
ನೆನ್ ಅದ್ರ ಆದ್ರೂ ಅದ್ರ ಹಿಂದಿನ ದಿನ ನಮ್ಮ ಹಬ್ಬ ಇರುತ್ತೆ ತಾನೆ?
ನಿಮ್ಮ ಹಬ್ಬ ಅಲ್ಲ, ನಮ್ಮ ಮನೇಲಿ ಹಬ್ಬ.
ಇವಾಗ.
ವೆಜ್ಜು ನಾನ್ ವೆಜ್
ಹಂಗಾಗಿ ಅಂದರೆ ಇವತ್ತು ನನ್ನ ಮನೆ ಕ್ಲೀನಿಂಗ್, ನಮ್ಮ ಮನೆ ನಮ್ಮಲ್ಲಿ ಏನಂದರೆ ಪ್ಯೂರ್ ವೆಜ್ ಇರೋದ್ರಿಂದ ನಾವು ಅಮಾವಾಸ್ಯೆ ಹಬ್ಬ ಏನಾದರೂ ಮಾಡ್ತೀವಿ ಅಂತ ಹೇಳಿ ಒಂದು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡಿದ್ವಿ ಅಂತಂದರೆ, ಅಂದರೆ ಕ್ಲೀನಿಂಗ್ ಅಂದರೆ ಏನಿಲ್ಲ, ಬೆಡ್ ಸ್ಪ್ರೆಡ್ ಎಲ್ಲ ತೆಗಿಯೋವಂಥದ್ದು, ಸ್ವಲ್ಪ ದುಂಬು ಧೂಳು ಅಂತ ಏನಾದರೂ ಇದ್ದರೆ ತೆಗಿಯೋವಂಥದ್ದು. ಏನೂ ಇಲ್ಲ, ನನಗಂತೂ ಯಾವಾಗಲೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಬಟ್ ಆದರೂ ಒಂದ್ಸರಿ ಕಂಪ್ಲೀಟು ಟಿ ವಿ ಕ್ಯಾಬಿನೆಟ್ಟು, ಆಮೇಲೆ ಐಡಲ್ಸ್ ಇಟ್ಟಿರುತ್ತವು ಇದೆಲ್ಲ ಹಾಗೆ ಎಲ್ಲ ಒರೆಸ್ಕೊಂಡು ಇವತ್ತು ಬಂದುಬಿಡೋವಂಥದ್ದು. ಯಾಕಂದರೆ ಇವತ್ತೆಲ್ಲ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಇನ್ನು ನಾಳೆ ದೇವ್ರನ್ನ ಕ್ಲೀನ್ ಮಾಡೋಕ್ಕಾಗಲ್ಲ. ಇನ್ನು ಶನಿವಾರ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕು. ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಆದಮೇಲೆ ನೆಕ್ಸ್ಟು ನಾವು ಅಂದರೆ ಹೆಡೆ ಇಡೋದಕ್ಕೆ ತಿಂಡಿ ಎಲ್ಲ ಏನು ಮಾಡ್ತೀವಿ ಅದನ್ನು ಮಾಡ್ಕೋಬೇಕಾಗತ್ತೆ. ಸೌಂಡ್ ಜೊತೆಗೆ ನನ್ನ ಮಗಳದ್ದು ಕೈಯಲ್ಲೇ ಮಾಡ್ಬೋದು ಮಗಳದು.
ಅಮ್ಮ, ಅದು ಎಲ್ಲ ಚೆಲ್ಲೋಗ್ತಿದೆ, ಅದಕ್ಕೆ ಟ್ರೈ ಮಾಡ್ತಿದ್ದೆ.
ಸೊ ಎಷ್ಟು ಪಾತ್ರೆಗಳು ತೊಳೆಯೋಕೆ ಹಾಕ್ತೀರಾ ಗೊತ್ತಾ ನಿಮಗೆ?
ಇಲ್ಲ, ತೊಳೆದಿಡ್ತೀನಿ ತೊಳೆದಿಡ್ತೀನಿ, ತಲೆ ಕೆಡ್ಸ್ಕೊಬೇಡ.
ಏನಾದರೂ ಒಂದು ಮಾಡಕ್ಕೆ ಬರ್ತೀವಿ ಹೊಸ್ದಾಗಿ ಅವು ಇವು ಅಂತಾರೆ, ಇನ್ನು ಬೇಡ ಅನ್ನಂಗಿಲ್ಲ, ಬೇಜಾರು ಮಾಡ್ಕೋತಾರೆ ಅಂತ ಒಪ್ಕೊಂಡ್ರೆ ಎಷ್ಟು ಪಾತ್ರೆ ಗುಡ್ಡೆ ಹಾಕ್ತಾರೆ ಗೊತ್ತಾ ನನಗೆ.
ಹ್ಞೂ.
ಕೆಲವೊಂದು ಟೈಮಲ್ಲಿ ವ್ಲಾಗ್ ಸರಿಯಾಗಿ ಕಂಟಿನ್ಯೂ ಮಾಡದೇ ಇರೋ ಕಾರಣಕ್ಕೆ ನಾನು ನೆಕ್ಸ್ಟು ಡೇಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಅಮ್ಮ ಮನೆಯಿಂದ, ಅಂದರೆ ಅಮ್ಮ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಆನಂತರ ಅಮ್ಮ ಮನೆಗೆ ನಂಗೆ ಕರ್ಕೊಂಡೋಗಿ ಅಮ್ಮನ ಬಿಟ್ಟು ಅಲ್ಲೊಂದು ಸ್ವಲ್ಪ ಅಜ್ಜಿ ಜೊತೆ ಎಲ್ಲ ಮಾತಾಡಿ ಟೈಮೇ ಆಗೋಯಿತು. ಆಮೇಲೆ ಮನೆಗೆ ಬಂದು ನನಗೂ ಒಂದು ಸ್ವಲ್ಪ ಸುಮಾರು ಕೆಲಸ ಇದ್ದಿದ್ದರಿಂದ ಆ ಕೆಲಸದಲ್ಲಿ ಬ್ಯುಸಿ ಆದೆ, ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಇದು ನೆಕ್ಸ್ಟ್ ಡೇ ಗುರುವಾರ ಬೆಳಗ್ಗೆನೇ ಇಲ್ಲಿ ನಾನಿವತ್ತು ಬೆಂಡೆಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮನೇಲಂತೂ ಮೋಸ್ಟ್ ಫೇವ್ರೆಟ್ ಅಂದರೆ ಬೆಂಡೆಕಾಯಿ ಗೊಜ್ಜು. ಇದನ್ನು ಯಾವ ರೀತಿ ಮಾಡ್ತೀನಿ ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲನೂ ಕೂಡ ಫಸ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಕೂಡ ಹಾಕ್ತೀನಿ. ಟೊಮೆಟೊ ಏನಂದರೆ ರೇಟ್ ಕಡಿಮೆ ಇದ್ದರೆ ಟೊಮೆಟೊನೇ ಜಾಸ್ತಿ ಹಾಕಿರ್ತೀನಿ. ಇವಾಗೆಲ್ಲ ಐವತ್ತು ಮತ್ತು ಅರವತ್ತು ಈ ಥರ ಕೆ ಜಿ ಇದೆ. ಹಾಗಾಗಿ ಟೊಮೆಟೊ ಒಂದೆರಡು ಟೊಮೆಟೊ ಹಾಕಿದರೆ ಒಂದು ಸ್ವಲ್ಪ ಹುಣಸೆ ಹುಳಿನ ಬಳಸೋದು. ಬಟ್ ನಮ್ಮ ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಟೊಮೆಟೊ ಕಡಿಮೆ ಮಾಡು, ಆದಷ್ಟು ಹುಣಸೆ ಹುಳಿನ ಜಾಸ್ತಿ ಬಳಸು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಟೊಮೆಟೊಗಿಂತ ಹುಣಸೆ ಹಣ್ಣಿನ ರಸ ಅಂತ. ನಾವು ಈ ಟೊಮೆಟೊ ಟೇಸ್ಟಿಗೆ ಅಡ್ಜಸ್ಟ್ ಆಗಿಬಿಟ್ಟು ಹುಣಸೆ ಹುಳಿ ಸ್ವಲ್ಪ ಕಷ್ಟಪಡ್ತೀವಿ ಅಷ್ಟೇ. ಬಟ್ ಅದೇ ಅಂದ್ಕೊಳ್ತಾ ಇದ್ದೆ, ಇನ್ಮೇಲೆ ಆದಷ್ಟು ಟೊಮೆಟೊ ಕಡಿಮೆ ಮಾಡಬೇಕು, ಹುಣಸೆ ಹಣ್ಣಿನ ಜಾಸ್ತಿ ಬಳಸಬೇಕು ಸಾಂಬಾರೆಲ್ಲ ಅದಕ್ಕೂ ಅಂತ. ನೋಡೋಣ ಹೇಗೆ ಹೇಗಾಗುತ್ತೆ ಏನು ಎತ್ತ ಅಂತ. ಹಾಗಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಹುಣಸೆಹಣ್ಣಿನ ರಸ, ಆನಂತರ ಖಾರದ ಪುಡಿ, ಸಾಂಬಾರು ಪುಡಿ ಇದೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ಅದನ್ನು ಒಂಥರ ಗೊಜ್ಜು ರೀತಿಯಾಗಿ ಕುದಿಸ್ಕೊಂಡು ಆಮೇಲೆ ಬೆಂಡೆಕಾಯಿ ಹಾಕಿಬಿಟ್ಟು ಮಾಡುವಂಥದ್ದು. ಬೇಕು ಅಂದರೆ ಕಾಯಿ ತುರಿ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಕಾಯಿ ತುರಿ ಕಡಿಮೆ ಬಳಸ್ತೀನಿ, ಬರೀ ಸಾಂಬಾರು ಪಲ್ಯ ಅಂಥದಕ್ಕೆಲ್ಲ ಬಳಸ್ತೀನಿ, ಹಾಗಲಕಾಯಿ ಗೊಜ್ಜು ಇಂಥದಕ್ಕೆಲ್ಲ. ಬೆಂಡೆಕಾಯಿ ಗೊಜ್ಜೆಲ್ಲ ಅಷ್ಟೊಂದು ನಾನು ತೆಂಗಿನಕಾಯಿ ತುರಿನ ಬಳಸೋದಿಲ್ಲ. ಇವತ್ತು ಚಪಾತಿನೂ ಅಷ್ಟೇ ಲೇಯರ್ ಚಪಾತಿ ಮಾಡಿದ್ದೆ. ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ಈ ಥರ ಲೇಯರ್ ಚಪಾತಿ ಮಾಡಿ ಮಕ್ಳಿಗೆ ಕೊಟ್ಟು. ಅದಕ್ಕೆ ಮಕ್ಳು ಹೇಳ್ತಾಯಿದ್ರು, ಅಮ್ಮ ಪ್ಲೀಸ್ ಅಪರೂಪದಲ್ಲಿ ಅಪರೂಪ ಅನ್ನಂಗೆ ಮಾಡ್ತಿದ್ದೀರಾ, ಇವಾಗ ಕೆಲವೊಂದು ಅಡುಗೆ ಊಟ ಎಲ್ಲ ತುಂಬಾ ಮರ್ತೋಗೋದು ರೀತಿ ಮಾಡ್ತಿದ್ದೀರಾ ನೀವು ಅಂತ. ಅಂದರೆ ಈ ಲೇಯರ್ ಚಪಾತಿ ಮಾಡೋದೇನಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದನ್ನು ಮಡ್ಚಿಟ್ಟು ಮಡ್ಚಿಟ್ಟು ಎಣ್ಣೆ ಎಲ್ಲ ಹಾಕಿ ಅದನ್ನು ಲಟ್ಸ್ಕೋಬೇಕಲ್ಲ, ಅದು ಒಂದು ಚಪಾತಿ ಲಟ್ಸೋಷ್ಟ್ರಲ್ಲಿ ಬೇರೆದು ಎರಡು ಚಪಾತಿ ಲಟ್ಟಿಸ್ಬೋದಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನೇನು ಮಾಡ್ತೀನಿ, ನಾರ್ಮಲ್ ಚಪಾತಿ ಲಟ್ಟಿಸ್ಬಿಡ್ತೀನಿ. ಬಟ್ ಮಕ್ಳು ಯಾವಾಗಲಾದರೂ ಕೇಳಿದಾಗ ಮಾತ್ರ ಆ ರೀತಿ ಲೇಯರ್ ಚಪಾತಿ ಮಾಡಿಕೊಡೋದಿರುತ್ತೆ. ಆನಂತರ ಸೊಪ್ಪನ್ನು ಕೂಡ ತೊಗೊಂಡಿದ್ದೆ, ಮನೆ ಹತ್ರ ಬಂದಿದ್ದರು. ಸ್ವಲ್ಪ ಇವತ್ತು ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿರ್ತೀನಿ ಯಾವಾಗಲೂ. ಅದೇ ತರಕಾರಿ ಕಾಳು ಬೇಳೆ ಅಂದರೆ ಮಕ್ಳಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅಮ್ಮ ಮಾಡೋ ಥರ ಮೊಸೊಪ್ಪು ಮಾಡೋಣ ಅಂಥೇಳಿ ಸೊಪ್ಪೆಲ್ಲ ತೊಗೊಂಡಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಕೂತಿದ್ದೆ. ಆನಂತರ ಇದು ಬಂದು ಇವತ್ತು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಅದಕ್ಕೆ ಹೋಮ್ ಲಿಕ್ವಿಡ್ ನಾನು ಮಾಡ್ಕೊಳ್ಳೋ ಅಂಥದ್ದು. ನಿಂಬೆಹಣ್ಣಿನ ಜೊತೆ ಒಂದೆರಡು ಕಿರಳಿಕಾಯಿ ಅಥವಾ ಹಿರಳೆಕಾಯಿನ ಏನೋ ಕರೀತಾರಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅದರದ್ದು ಅರೋಮಾ ಅಂತೂ ಸೂಪರಾಗಿ ಕೊಡುತ್ತೆ. ನೀವು ನಿಂಬೆಹಣ್ಣಿಗಿಂತ ಒಂದು ಕಿರಳಿಕಾಯಿ ಏನಿದೆ ಅದರದ್ದು ಸಿಪ್ಪೆ ಮಾತ್ರ ಹಾಕ್ಕೊಳ್ಳಿ, ಏನು ರಸ ಹಾಕೋಬೇಕು ಅಂತಿಲ್ಲ. ಇವಾಗ ನೀವು ಯಾವಾಗಲೋ ಒಂದ್ಸರಿ ತೊಗೊಂಬಂದಿರ್ತೀರ, ಅದ್ರದ್ದು ರಸನ ನಾರ್ಮಲ್ ಚಿತ್ರಾನ್ನಕ್ಕೆ ಜ್ಯೂಸ್ಗೆ ಯೂಸ್ ಮಾಡಿಕೊಂಡು ಸಿಪ್ಪೆನ ಹೊರಗೆ ಬಿಸಾಡ್ತೀರಲ್ವ, ಅದ್ರ ಬದಲು ನೀವು ಫ್ರೀಝರಲ್ಲಿ ಇಟ್ಕೊಂಡ್ರೆ ಅದು ವರ್ಷಗಟ್ಟಲೆ ಆದರೂ ಫ್ರೀಝರಲ್ಲಿ ಇಟ್ಟರೆ ಏನೂ ಆಗೋದಿಲ್ಲ. ನಾನು ಯಾವಾಗಲೂ ಅಷ್ಟೇ, ನಮಗೇನು ಯಾವಾಗಲೂ ಕಿರಳಿಕಾಯಿ ಸಿಗೋದಿಲ್ಲ, ಬಟ್ ಯಾವಾಗಲಾದರೂ ಮನೆಯವ್ರ ಊರಿಗೆ ಹೋದಾಗ ಅಥವಾ ತಂದಾಗ, ಇಲ್ಲೇ ಏನಾದರೂ ಮಾರ್ಕೆಟ್ ಕಡೆ ಹೋದಾಗ ಇಟ್ಟಿರ್ತಾರೆ, ಅಂಥ ಟೈಮಲ್ಲಿ ಹೋದಾಗ ತಂದಾಗೆಲ್ಲ ನಾನೇನು ಮಾಡ್ತೀನಿ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರೀಝರಲ್ಲಿ. ಅದುವಾಗ ನನಗೆ ಯಾವಾಗ ಯಾವಾಗ ಈ ಲಿಕ್ವಿಡ್ ಖಾಲಿ ಆಗುತ್ತೆ ಅಂಥ ಟೈಮಲ್ಲಿ ಆ ಸಿಪ್ಪೆನ ಮತ್ತೆ ರೀಯೂಸ್ ಅನ್ನೋ ಥರ ಮಾಡ್ಕೊಳ್ತಾ ಇರ್ತೀನಿ. ಈಗ ಇಲ್ಲೊಂದೆರಡು ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ, ಜೊತೆಗೆ ನಿಂಬೆ ಹಣ್ಣಿನ ರಸ ಸ್ವಲ್ಪ ಒಂದೆರಡು ನಿಂಬೆ ಹಣ್ಣಿನ ಸಿಪ್ಪೆಗಳು ಎಲ್ಲ ಹಂಗೆ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಇದನ್ನಷ್ಟು ಚೆನ್ನಾಗಿ ಕುದಿಸ್ಕೊಳ್ಳೋದು. ಇದು ಕುದಿಸ್ಕೊಂಡು ತಣ್ಣಗಾದ್ಮೇಲೆ ಇದಕ್ಕೆ ಹ್ಯಾಂಡ್ ವಾಶ್ ಲಿಕ್ವಿಡ್ ಯೂಸ್ ಮಾಡ್ತೀನಿ, ಸ್ವಲ್ಪ ವಿಮ್ ಲಿಕ್ವಿಡು. ಬೇಕು ಅಂದ್ರೆ ನೀವು ಸೋಡಾ ಹಾಕೋಬೋದು, ನಾ ಬಟ್ ನಾನು ಸೋಡಾ ಹಾಕೋಕ್ಕೆ ಹೋಗಲ್ಲ. ಬರೀ ಈ ಒಂದು ನೀರಿಗೆ hand wash liquid, Vim gel ಇಷ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಟಿ ವಿದು ಏನಾದರೂ ಕ್ಯಾಬಿನೆಟೆಲ್ಲ ಒರೆಸ್ಕೋಬೇಕು, ಅಥವಾ ರೂಮಲ್ಲಿ ಕಬೋರ್ಡ್ ಒರೆಸ್ಬೇಕು, ಅಥವಾ ನಮಗೆ ಕಿಚನ್ ಕ್ಲೀನಿಂಗಿಗೆ ಎಲ್ಲದಕ್ಕೂ ಕೂಡ ನನಗಿದು ಭಾಳ ಯೂಸ್ ಆಗುತ್ತೆ. ಆ ಲಿಕ್ವಿಡ್ನ ನಾನು ಯೂಸ್ ಮಾಡ್ಕೊಳ್ಳೋ ಅಂಥದ್ದಿರುತ್ತೆ. ಹಾಗೆ ಸುಮಾರು ದಿನಗಳ ಮೇಲೆ ನಾನು ಅಮ್ಮ ಮಾಡುವಂಥ ಮಸೊಪ್ಪು ಮಾಡಿದ್ದು. ಇದು ನನ್ನ ಮಕ್ಕಳಿಗೆ ಬಹಳ ಅಂದರೆ ಭಾಳ ಇಷ್ಟ. ಅವರಿಗೋಸ್ಕರ ಅಂತ ಹೇಳಿ ಇವತ್ತು ಮೊಸೊಪ್ಪು ಸಾಂಬಾರು ಅಮ್ಮ ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದೀನಿ.
ಸೊಪ್ಪಿನ ಸಾರು ಮುಗೀತು.
ನಂಗೆ ಗೊತ್ತಿಲ್ಲ, ನಾನೇನು ಮಾಡಿಲ್ಲ.
ನಂದು ಗಾಡಿ ಕೀ ಹುಡುಕಿ ದಯವಿಟ್ಟು. ಎಲ್ಲಿಟ್ಟವ್ರು ನಿಮ್ಮಪ್ಪ ನನ್ನ ಗಾಡಿ ಕೀ? ನನಗೆ ಹೊರಗಡೆ ಹೋಗೋಕ್ಕೆಲ್ಲ ಗಾಡಿ ಕೀ ಬೇಕು. ಎಲ್ಲಿಟ್ಟಿದ್ದಾರೆ ಏನು ಕತೆ ಅಂತ. ನನ್ನ ಗಾಡಿ ಕೀ ಕಳ್ದಾಕಿದ್ದಾರೆ ಬೆಳಗ್ಗೆಯಿಂದ. ನನ್ನ ಗಾಡಿ ಕೀ ಕಾಣಿಸ್ತಾ ಇಲ್ಲ. ಜೊತೆಗೆ ಅದ್ರ ನನ್ನ ಮನೆ ಕೀ ಎಲ್ಲ ಇದೆ. ಕೆಳಗಡೆ ಗಾಡೀಲಿ ಏನಾದರೂ ಬಿಟ್ಟಿದ್ದೀರೇನ್ರಿ ನೀವು? ಓಕೆ ಆಯಿತು. ನಮ್ಮ ಅಮ್ಮ ಮಾಡುವಂತಹ ಸೊಪ್ಪಿನ ಸಾರು ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ, ಹಂಗಾಗಿ ಅದೇ ಸಾರು ಮಾಡಿದ್ದಾಯಿತು. ಇವಾಗ ಹಾಂ, ಅದ ನಂದು ಗ್ರೀನ್ ಕಲರ್ ಗಾಡಿ ಕೀ, ಅದು ಕೀ ಬಂಚಿದ್ದು.
ತಂದು ಇಟ್ಟಿಲ್ವಾ? ಅದು ನಾನು ಇದ್ರಲ್ಲಿ ತೊಗೊಂಡೋಗಿದ್ದೆ. ನಿನ್ನ ಕೀ ನನಗೆ ಗೊತ್ತಿಲ್ಲ. ನನ್ನ ಗಾಡಿ ಒಳಗೆ ಇದ್ದಿದ್ದ ಕೀನ ಎತ್ಕೊಂಡು ಬೆಳಿಗ್ಗೆ ತೊಗೊಂಡೋಗಿದ್ದೆ. ಇದೆಲ್ಲ ಹಾಕೊಂಡು.
ನಾನು ಬೆಳಗ್ಗೆ ಜಸ್ಟ್ ನಾನು
ಹ್ಞೂ.
ನನ್ನ ಹತ್ರನೇ ಇದೆ, ನನ್ನ ಬ್ಯಾಗಲ್ಲೇ ಇಟ್ಕೊಂಡು ಗಾಡಿ ಕೀ ಕೊಡಿ ಅಂತಂದರೆ ಎಲ್ಲಿ ನಾನು ಮತ್ತೆ ಹೋಗಿದ್ದೀನಿ. ಓಕೆ ನಡೀರಪ್ಪ, ಊಟ ಮಾಡಿಬಿಡಿ ಇವಾಗ.
ಇವಾಗ ಸುಮ್ಮನೆ ನಾನು ಕೆಳಗಡೆ ಹೋಗ್ತಿದ್ದೆ, ಇವಾಗ ನೋಡಿ ಇಲ್ಲ ಅಂದ್ರೆ.
ಬರೀ ಕೆಲಸ ಮಾಡು, ಅಡುಗೆ ಮಾಡು, ಊಟ ಮಾಡು ಅನ್ನೋದೇ ಆಗೋಗ್ಬಿಟ್ಟಿದೆ ನನಗಿನ್ನೂ ಮನೆ ಕ್ಲೀನಿಂಗ್ ಕೆಲಸ ಇಲ್ಲ. ನಿಮಗೆಲ್ಲ ಊಟ ಕೊಟ್ಟು ನನ್ನ ಕಿಚನ್ ನಮ್ಮ ಕಂಪ್ಲೀಟ್.
ಓಕೆ, ಫೈನಲಿ ಮನೆಯವ್ರಿಗೆ ಮಕ್ಕಳಿಗೆ ಎಲ್ಲರದು ಊಟ ಆಯಿತು. ಮತ್ತು ನನ್ನ ಕೀ ವಿಚಾರದ ಬಗ್ಗೆ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡ್ತಾಯಿದ್ದೆ ಬೆಳಗ್ಗೆಯಿಂದ. ನಾನೇ ನನ್ನ ಕೀನ ಬ್ಯಾಗಲ್ಲಿ ಇಟ್ಟು ಮರ್ತೋಗ್ಬಿಟ್ಟು ನನ್ನ ಗಾಡಿ ಕೀ ಕಾಣಿಸ್ತಾ ಇಲ್ಲ, ನೀವೆಲ್ಲೋ ಎತ್ಕೊಂಡು ಹಾಕಿದ್ದೀರಾ ಹಾಗೆ ಹೇಗೆ ಅಂತ ಹೇಳಿ ಕಿರ್ಚಾಡ್ತಿದ್ದೆ. ಫೈನಲಿ ಅದು ನನ್ನ ಬ್ಯಾಗಲ್ಲೇ ಸಿಕ್ತು. ಈ ಥರ ಸುಮಾರು ಸರಿ ನಾನು ಮರ್ತೋಗೋವಂಥದ್ದಿರುತ್ತೆ. ಬಟ್ ಈಗ ಕೆಲಸ ಬ್ಯುಸಿ ಜಾಸ್ತಿ ಆದಾಗಿಂದ ಕೆಲವೊಂದು ಮರುವು ಅನ್ನೋದು ಜಾಸ್ತಿ ಆಗೋಗ್ಬಿಟ್ಟಿದೆ ಅಷ್ಟೇ. ಮೊದಲೆಲ್ಲ ನಾನು ಅಷ್ಟೊಂದು ಯಾವುದೇ ಆದ್ರೂ ಮರಿತಾ ಇರಲಿಲ್ಲ. ನಮ್ಮ ಮನೆಯವ್ರಿಗೆ ಬೈತಾ ಇದ್ದೆ, ನಿಮಗೆ ಮರುವು ಜಾಸ್ತಿ, ಎಲ್ಲಂದ್ರಲ್ಲೆಲ್ಲ ಇಟ್ಬಿಡ್ತೀರಾ, ಆಮೇಲೆ ಹುಡುಕ್ತೀರಾ ಅಂತ. ಈಗ ನನಗೂ ಅದೇ ಥರ ಆಗೋಗ್ಬಿಟ್ಟಿದೆ. <laughs> ಕೆಲವೊಂದು ನನ್ನ ಬ್ಯಾಗಲ್ಲೇ ಇರುತ್ತೆ, ಬಟ್ ಅವರು ನೀವು ತೊಗೊಂಡೋಗಿದ್ದೀರಾ ಅಂತ ನಾನು ವಾದ ಮಾಡೋದಿರುತ್ತೆ. ಹಾಗಾಗಿ ಅವ್ರು ಬೈತಾಯಿದ್ರು, ಕರೆಕ್ಟಾಗಿ ಎಲ್ಲಿಡ್ತೀಯ ನೀನು, ನೆನಪಲ್ಲಿ ಇಟ್ಕೊ, ನನಗೆ ಹೇಳ್ತಾ ಇರ್ತೀಯ, ಇವಾಗ ನೀನೇ ಟೆನ್ಷನ್ ಮಾಡ್ಕೊತಾ ಇದೀಯ ಜಾಸ್ತಿ ಅಂತ. ಕೆಲವೊಂದು ಟೈಮಲ್ಲಿ ಆ ಥರ ಆಗೋಗ್ಬಿಡುತ್ತೆ. ಕೆಲಸ ಅಥವಾ ಹಬ್ಬ ಬಂತು, ಕ್ಲೀನಿಂಗ್, ಮನೆ ಕೆಲಸ, ಮಕ್ಕಳು ಎಲ್ಲ ಎಕ್ಸಾಮ್, ಇವು ಎಲ್ಲ ಮಕ್ಳಿಗೆಲ್ಲ ಪ್ರಿಪೇರ್ ಮಾಡಿ ಮೇಂಟೈನ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗಿ ಎಲ್ಲೋ ಅಲ್ಲೊಂದು ಸರಿ ಮರ್ತೋಗೋ ಥರ ಆಗೋಗ್ಬಿಡತ್ತೆ.
ಈಗ ಟೈಮ್ ಬಂದು ಆರೂವರೆ ಆಯ್ತಾ ಬಂತು. ಆಲ್ಮೋಸ್ಟು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಸ್ಕ್ರೀನೆಲ್ಲ ಫುಲ್ಲು
ಚೇಂಜ್ ಮಾಡಿದ್ದಾಯಿತು. ಕಿಟಕಿ ವಿಂಡೋಸ್ ಎಲ್ಲ ಒರೆಸಿ ಬೆಳಗ್ಗೆಯಿಂದ ಅಡುಗೆ ಮಾಡಿ ಇವರಿಗೆಲ್ಲ ರೆಡಿ ಮಾಡಿಟ್ಟು ಕಂಪ್ಲೀಟ್ ಕ್ಲೀನಿಂಗ್ ಕೆಲಸ ಶುರು ಮಾಡಿದ್ದು ಮುಗೀತು. ಇವೆಲ್ಲ ವಾಶ್ಗೆ ಹಾಕಿದ್ದೀನಿ, ಇದು ಹೊಸದು ಹಾಕಿದ್ದೀನಿ ಕೆಳಗಡೆದು. ಇನ್ನೇನಿದ್ರು ರೂಮಿನ ಕೆಲಸ ರೂಮ್ದಲ್ಲೂ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಪೂಜಾ ರೂಮ್ ಕೆಲಸ ಒಂದು ಶನಿವಾರಕ್ಕೆ ಬಾಕಿ ಉಳಿದಿದೆ, ಶನಿವಾರ ಸ್ಯಾಟರ್ಡೆ.
ಶನಿವಾರ ಅಂದ್ರೆ
ಇದು ಕಿಚನ್ನು ಅಷ್ಟೆ ಫಳ ಫಳ ಅಂತ ಹೊಳಿತಾ ಇರುತ್ತೆ ಕಿಚನ್.
ಫಲ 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 ಫಲ
ಫುಲ್ ಫ್ರಿಜ್ಜು ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದು ಮುಗೀತು ನೋಡಿ. ಹೀಗೆ ಸ್ಲ್ಯಾಬು ಅಷ್ಟೇ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತಂದರೆ, ನಾನು ಜಸ್ಟು ನೀವು ನೋಡಿದ್ರಲ್ಲ ಕೆರಳಿಕಾಯಿ ನಿಂಬೆಹಣ್ಣು ಇದನ್ನು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಅದಕ್ಕೆ ಹ್ಯಾಂಡ್ ವಾಶ್ ಲಿಕ್ವಿಡು ಅಥವಾ ನೀವು ಏನಪ್ಪ ಹೇಳ್ತಾರೆ ಶ್ಯಾಂಪು ಈ ಥರದ್ದು ಏನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಳ್ಳೋದು. ವಿಮ್ ಲಿಕ್ವಿಡು ಸ್ವಲ್ಪ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡ್ರೆ ಆಯಿತು. ಆಯ್ತು, ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿದ್ದಾಯಿತು. ಈಗ ಮಕ್ಳಿಗೊಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ,
ಮಸಾಲೆ ಪುರಿ.
ಮಸಾಲ ಪುರಿ ಮಾಡೋಣ ಅಂತ. ಮಸ್ ಈಗ ಇದನ್ನು ಇಷ್ಟು ಮಾಡೋದಿಲ್ಲ ನಾನು, ಇದನ್ನು ನೆನೆಸಿಟ್ಟಿದ್ದು ಬೇರೆ ಉದ್ದೇಶಕ್ಕೆ, ಆಮೇಲೆ ಹೇಳ್ತೀನಿ. ಇದರಲ್ಲಿ ಸ್ವಲ್ಪ ಮಾತ್ರ ಕಾಳನ್ನು ಬೇಯಕ್ಕಿಡ್ತೀನಿ. ಇವಾಗ ಬೇಯಕ್ಕಿಟ್ಟು ಆ್ಯಂಡ್ ಪೂರಿಗೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿಟ್ಬಿಟ್ಟು ಸ್ನಾನ ಕೊಡ್ತೀನಿ.
ಪಾನಿಪುರಿ.
ಪೂರಿ
ನಾನಿನ್ನೂ ಸ್ನಾನ ಮಾಡಿಲ್ಲ, ಈಗ ಫ್ರೆಶ್ ಅಪ್ ಆಗಬೇಕು. ಅಂದರೆ ಇದೆಲ್ಲ ವಾಶ್ ಮಾಡಿಬಿಟ್ಟು ಬಟ್ಟೆ ಇದೆಲ್ಲ ಕಂಪ್ಲೀಟ್ ವಾಶ್ ಮಾಡೋದಿದೆ, ಇದನ್ನು ವಾಶ್ ಮಾಡಿಟ್ಟು ಆ್ಯಂಡ್ ಸಿಂಕ್ ಒಂದು ಚೆನ್ನಾಗಿ ಉಜ್ಜಿ ತೊಳೆದು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ. ಅದಕ್ಕೂ ಮುಂಚೆ ಏನು ಕೆಲಸ ಇದೆ ಮುಗಿಸ್ಬಿಟ್ಟು ಹೊರಡೋಣ. ತೋರಿಸ್ತೀನಿ ನಾನು ಹೇಗೆ ಅದನ್ನು ಮಾಡ್ತೀನಿ ಅಂತ ಹೇಳಿ. ಮೊನ್ನೆ ಎಲ್ಲ ತಿನ್ನೋಣ ಅಂತ ಹೊರಗಡೆ ಹೋದ್ವಾ, ಅದು ಯಾಕೋ ಅವ್ರು ಇರಲಿಲ್ವಾ, ಹಂಗಾಗಿ ಮನೇಲೇ ಮಾಡೋಣ ಒಂದ್ಸರಿ ನೋಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಮಾಡಿದರೆ ಒಂದು ಏಯ್ಟ್ ಓ ಕ್ಲಾಕ್ ಒಳಗಡೆ ಅಮ್ಮ ಮನೆಗೆ ತೊಗೊಂಡೋಗೋಣ ಅಂತ.
ಚೆನ್ನಾಗಿ ಬಂದರೆ,
ಜಾಗ ಬಿಡಿ ನನಗೆ
ಚೆನ್ನಾಗಿ ಬಂದಿಲ್ಲ ಅಂದರೆ ತೊಗೊಂಡೋಗೋದಿಲ್ಲ.
ಅಷ್ಟೆ, ಜಾಗ ಬಿಟ್ರೆ ಓಡ್ರ.
ಚೆನ್ನಾಗೇ ಮಾಡ್ತಾನೆ ಅಮ್ಮ.
ಇವಾಗ
ಫಸ್ಟ್ ಟೈಮ್ ಮಾಡೋದೆಲ್ಲ ಚೆನ್ನಾಗೇ ಮಾಡ್ತಾರೆ. ಸೆಕೆಂಡ್ ಅದಾ
ಇಲ್ಲ, ಸೆಕೆಂಡ್ ಟೈಮ್ ಮಾಡ್ತಿರೋದು. ಲಾಕ್ಡೌನ್.
ಅದೇ ಆಂಟಿ ಮನೆ ಮಾಡಿದ್ದು ಎಲ್ಲರೂ ತಿಂದಿದ್ವಲ್ಲ.
ಲಾಕ್ಡೌನ್ ಟೈಮಲ್ಲಿ ಮಾಡಿದ್ವಿ, ಅದು ಬಿಟ್ಟರೆ ಇವಾಗಲೇ ಟ್ರೈ ಮಾಡೋದು.
ನಾನು ಅವಾಗ ಕೂದಲು ಬಿಟ್ಟಿದ್ದೆ, ನೆನಪಿದೆ ನನಗೆ.
ಕೋವಿಡ್ ಟೈಮಲ್ಲಿ ಮಾಡಿದ್ವಿ ಮಸಾಲೆ ಪುರಿ. ಅದರ ನೆಕ್ಸ್ಟು ನಾನು ಮಸಾಲೆ ಪುರಿ ಮಾಡೋಕ್ಕೆ ಹೋಗಲಿಲ್ಲ, ಪಾನಿಪುರಿ ಎಲ್ಲ ಮಾಡಿದ್ದೆ, ಗೋಲ್ಗುಪ್ಪ ಪಾನಿಪುರಿ. ಬಟ್ ಮಸಾಲೆ ಪುರಿ ಟೇಸ್ಟ್ ಮಾಡಿ ಮತ್ತೆ ಟ್ರೈ ಮಾಡೇ ಇರಲಿಲ್ಲ. ಫೈನಲಿ ಅದು ಮನೇಲಿ ಒಣಗಿದ್ದು ಬಟಾಣಿ ಎಲ್ಲ ಇದ್ವು, ಓಕೆ ಮಾಡೋಣ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮಾಡ್ತಾ ಇರೋವಂಥದ್ದು. ಇಲ್ಲಿ ನಾನೊಂದು ಆರು ಜನಕ್ಕೆ ಮಸಾಲ ಪುರಿ ಅನ್ನೋ ಥರ ಮಾಡ್ತಾ ಇರೋದ್ರಿಂದ ಒಂದು ಮೂರು ಕಪ್ಪಷ್ಟು ನಾನು ಬಟಾಣಿನ ತೊಗೊಂಡಿದ್ದೀನಿ. ಅಂದರೆ ಇದು ಒಣ ಬಟಾಣಿನ ನೆನೆಸಿಟ್ಟಿರೋವಂಥದ್ದು. ಅದಕ್ಕೆ ಒಂದು ಆಲೂಗೆಡ್ಡೆ, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಕೋಬೇಕು. ಹಾಗೆ ನಾನು ಪೂರಿನೂ ಕೂಡ ಮನೇಲೇ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಪಾನಿಪುರಿ ಗೋಲ್ಗುಪ್ಪ ಅಂದರೆ ರೆಡಿ ತೊಗೊಂಬಂದು ನಾವು ಎಣ್ಣೆಗೆ ಹಾಕಿನೂ ಕೂಡ ಮಾಡ್ಕೊಂಡು ಮಾಡ್ಕೋತೀವಲ್ಲ, ಆ ಥರದ್ದು ರೆಡಿನೇ ಸಿಗುತ್ತೆ. ಇಲ್ಲ ಅಂತಂದರೆ ಪೂರಿನೂ ಕೂಡ ರೆಡಿ ಸಿಗುತ್ತೆ. ಬಟ್ ಮಸಾಲ ಪೂರಿಗೆ ಏನಂದರೆ ಆ ಪೂರಿ ಒಂದು ಸ್ವಲ್ಪ ಗಟ್ಟಿಯಾಗಿರಬೇಕು, ಜೊತೆಗೆ ಅದು ಒಂದು ಸ್ವಲ್ಪ ಅಂದರೆ ಊದ್ಕೊಂಡಂಗೆ, ಅಷ್ಟೊಂದು ಊದ್ಕೊಂಡಂಗೆಲ್ಲ ಇರಬಾರ್ದು. ಅದಕ್ಕೆ ನಾನೇನು ಮಾಡ್ತೀನಿ, ಮನೇಲೇ ಪೂರಿ ಮಾಡ್ಕೊಳ್ತೀನಿ. ನಂಗೆ ಅದು ಮನೇಲೇ ಮಾಡ್ಕೊಳ್ಳೋ ಪೂರಿ ಮಸಾಲ ಪೂರಿಗೆ ಟೇಸ್ಟ್ ಜಾಸ್ತಿ. ಅದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ, ಆನಂತರ ಒಂದು ಎರಡು ಸ್ಪೂನ್ ಮೈದಾ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಗೋಧಿ ಹಿಟ್ಟು ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು ಇಷ್ಟ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದು ಹಿಟ್ಟು ನೆನೆಯೋಕೆ ಬಿಡಬೇಕು. ಚಿರೋಟಿ ರವೆನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಮೈದಾ ಹಿಟ್ಟು ಮತ್ತು ಇದನ್ನು ಅಕ್ಕಿ ಹಿಟ್ಟನ್ನು ಜಸ್ಟ್ ಎರಡೆರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಅದು ತುಂಬ ಚೆನ್ನಾಗಿ ಬರುತ್ತೆ. ಈ ಪೂರಿ ಇದನ್ನು ಕೂಡ ಊದ್ಕೊಳ್ಳುತ್ತೆ. ನೀವು ಊದ್ಕೊಳ್ಳೋ ಥರನೂ ಮಾಡ್ಕೋಬೋದು. ಮಾಡ್ಕೊಂಡು ಅದನ್ನು ಈ ರೀತಿ ಅಂದರೆ ಗೋಲ್ಗುಪ್ಪ ಪಾನಿಪುರಿಗೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ತೆಳುಗೆ, ತುಂಬ ತೆಳುಗೆ ಲಟ್ಸಿದ್ರೆ ಅವಾಗ ಅಷ್ಟಾಗಿ ಅದು ಊದ್ಕೊಳ್ಳೋಕೆ ಹೋಗಲ್ಲ. ಬಟ್ ನಾನು ಹೇಗೆ ಲಟ್ಸಿದ್ರು ಈ ಚಿರೋಟಿ ರವೆ ಹಾಕಿರೋದ್ರಿಂದ ಅದು ಊದ್ಕೊಂಡೇ ಊದ್ಕೊಳ್ಳುತ್ತೆ. ನಂಗೆ ಮನೇಲಿ ಮಾಡ್ಕೊಳ್ಳೋ ಪೂರಿನೇ ಇಷ್ಟ ಮಸಾಲೆ ಪೂರಿಗೆ. ಅದಕ್ಕೆ ಆದಷ್ಟು ಕೆಲವೊಂದನ್ನು ಮನೇಲೇ ಪ್ರಿಪೇರ್ ಮಾಡ್ತೀನಿ. ಕೆಲವೊಂದು ಟೈಮಲ್ಲಿ ಮಾತ್ರ ತುಂಬ ರಿಸ್ಕಿ ಅನ್ಸುತ್ತೆ ಅನ್ಸ್ದಾಗ ಮಾತ್ರ ಅವೆಲ್ಲ ಏನೋ ಮಾಡೋಕ್ಕೋಗಲ್ಲ, ಅಯ್ಯೋ ಹೋಗೋ ಹೊರಗಡೆ ಹೋಗಿ ತಿಂದ್ರಾಯ್ತು ಅನ್ನೋ ಥರ ಹೊರಗಡೆ ಹೋಗಿ ತಿಂದ್ಬಿಡ್ತೀನಿ ಅಷ್ಟೇ. ಫೈನಲಿ ನನ್ನ ಒಂದು ಕಿಚನ್ದು ಚೂರು ಸಿಂಕೆಲ್ಲ ವಾಶ್ ಮಾಡೋದೊಂದು ಕೆಲಸ ಇತ್ತು. ಅದನ್ನೆಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟರಲ್ಲಿ ಹಿಟ್ಟಿನೂ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಆನಂತರ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ಒಂದು ಐದರಿಂದ ಆರು ವಿಷಲ್ ಹಾಕ್ಸಿದ್ರೆ ಸಾಕು. ಯಾಕಂದರೆ ನೆನೆಸಿರೋದ್ರಿಂದ ತುಂಬ ಹೊತ್ತೇನು ಅದನ್ನು ಬೇಯಿಸಬೇಕು ಅನ್ನೋಂಗಿಲ್ಲ. ಒಂದು ಐದರಿಂದ ಆರು ವಿಷಲ್ ಹಾಕ್ಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ ಬಟಾಣಿನೂ ಕೂಡ. ಹಾಗೆ ಈಗ ನಾನಿಲ್ಲಿ ಮಸಾಲೆ ಪೂರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇರೋದು. ಅದಕ್ಕೆ ಇಲ್ಲೊಂದು ಕಡಾಯಿ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಆನಂತರ ಒಂದು ಅರ್ಧ ಸ್ಪೂನಷ್ಟು ಸೋಂಪು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ಗಡ್ಡೆ ಈರುಳ್ಳಿ, ಆಮೇಲೆ ಒಂದು ಮೀಡಿಯಮ್ ಸೈಜ್ ಇರುವಂಥ ಟೊಮೆಟೊ. ಇಲ್ಲಿ ನಾನು ಶುಂಠಿನ ಹಾಕ್ತಾಯಿಲ್ಲ. ಶುಂಠಿ ಹಾಕಿದರೆ ಅದು ನಿಮಗೆ ನಾನ್ ವೆಜ್ ಮಸಾಲ ಫ್ಲೇವರ್ ಕೊಟ್ಬಿಡುತ್ತೆ. ಹಾಗಾಗಿ ಶುಂಠಿ ಒಂದು ಬೇಡ, ಜಸ್ಟು ಬೆಳ್ಳುಳ್ಳಿ ಹಾಕ್ಕೊಂಡ್ರಾಯ್ತು. ಹಾಗೆ ಇಲ್ಲಿ ಪುದೀನ ಸೊಪ್ಪನ್ನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕೋಬೇಕು, ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೋಬೇಕು. ನಿಮಗೇನಾದರೂ ಗ್ರೀನ್ ಕಲರ್ ಬೇಕು ಅಂದರೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಕೂಡ ನೀವು ಎಣ್ಣೆಯಲ್ಲಿ ಹುರಿಯೋದಕ್ಕೆ ಹಾಕೋಬೋದು. ಹಾಕ್ಕೊಂಡ್ರೆ ಅವಾಗೇನಾಗುತ್ತೆ, ಆ ಮಸಾಲೆ ಕಲರು ಗ್ರೀನಾಗಿ ಚೆನ್ನಾಗಿ ಬರುತ್ತೆ. ನಾನು ಖಾರಕ್ಕೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸಿರೋದ್ರಿಂದ ಖಾರ ಪುಡಿ ಎಲ್ಲ ಏನೂ ಬಳಸೋದಿಲ್ಲ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ನಾವು ಬೇಯಿಸಿಟ್ಟಿರುವಂಥ ಬಟಾಣಿ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಬಟಾಣಿ, ಹಾಗೆ ಒಂದು ಆಲೂಗೆಡ್ಡೆ ಏನಿತ್ತು ಅದು ಕಂಪ್ಲೀಟ್ ಜೊತೆಗೆ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದನ್ನು ನೈಸಿಗೆ ಪೇಸ್ಟ್ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಬಿಸಿ ಇರೋದ್ರಿಂದ ಅದು ತಣ್ಣಗಾಗಲಿ, ಆನಂತರ ಅದನ್ನು ರುಬ್ಕೊಂಡ್ರೆ ಆಯಿತು ಅಂತ ಹೇಳಿ ಅದನ್ನು ತಣ್ಣಗಾಗೋದಕ್ಕೆ ಇಟ್ಟು ಆನಂತರ ಇಲ್ಲಿ ನಾನು ಮಸಾಲೆ ಪೂರಿಗೆ ಒಂದು ಪೂರಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಪೂರಿ ಅಂದರೆ ನನಗಂತೂ ಈ ಒಂದು ಪೂರಿ ಏನಿದೆ ಅದನ್ನು ಹಾಗೆ ತಿನ್ನೋಕ್ಕೂ ನಮ್ಮನೇಲಿ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾರ್ಮಲಿ ಒಂದು ನಾವು ಸ್ಲ್ಯಾಬ್ ಮೇಲೆ ಲಟ್ಟಿಸ್ಕೊಳ್ಳೋದು ಬೆಟರು. ನಾವು ತ ಇದರಲ್ಲೆಲ್ಲ ಚಪಾತಿ ಪ್ರ ಒತ್ತುವಂಥ ಮಷೀನು ಅಥವಾ ಏನಂತ ಹೇಳ್ತಾರೆ ಅಥವಾ ಮಣೆ ಅದ್ರ ಮೇಲೆಲ್ಲ ನಾವು ಲಟ್ಸೋದ್ಕಿಂತ ಬೆಸ್ಟು ಈ ಥರ ಸ್ಲ್ಯಾಬ್ ಮೇಲೆ ಲಟ್ಟಿಸ್ಕೊಂಬಿಟ್ರೆ ಅಗಲವಾಗಿ ಬರುತ್ತೆ. ಆಮೇಲೆ ನೀವು ಕಟ್ ಮಾಡ್ಕೋಬೋದು ಅಥವಾ ಸರ್ಕಲ್ ಶೇಪ್ ಬೇಕು ಅಂದರೆ ನೀವು ಸರ್ಕಲ್ ಶೇಪ್ ಮಾಡ್ಕೋಬೋದು. ಆ ರೀತಿಯಾಗಿ ಮಾಡಿಕೊಂಡು ಎಣ್ಣೆ ಚೆನ್ನಾಗಿ ಕಾದಿದ ನಂತರ ಹಾಕ್ಕೊಳ್ಳೋದು. ಈಗ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಹೇಳಿ. ನೀವು ಹೇಗೆ ಮಾಡಿದ್ರೂ ಉಬ್ಬುತ್ತೆ. ಅದೇ ಪಾನಿಪುರಿ ನಾವು ತಿನ್ನಬೇಕು ಅನ್ನೋದಾದರೆ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಒಂದು ಲೋಟನ ಕಪ್ಪ ಏನಾದರೂ ತೊಗೊಂಡು ಅದು ರೌಂಡಾಗೇ ಬರುತ್ತೆ. ನಾನು ಜಸ್ಟ್ ಎಲ್ಲ ಕ್ರಷ್ ಮಾಡೋದ್ರಿಂದ ಅದನ್ನು ಯಾಕೆ ರೌಂಡ್ ಶೇಪ್ ಮಾಡಬೇಕು ಅಂತ ಕಟ್ ಮಾಡಿದ್ದಷ್ಟೇ. ಆನಂತರ ಇಲ್ಲಿ ನಾನು ಮಸಾಲ ಪೂರಿಗೆ ರೆಡಿ ಮಾಡ್ತಾ ಇರುವಂಥದ್ದು. ಒಂದು ಕಡೆ ಅದನ್ನು ಪೂರಿನ ಬೇಯೋದಕ್ಕೆ ಇಟ್ಟು ಇಲ್ಲಿ ಮಸಾಲ ಪೂರಿಗೆ ಮಸಾಲೆನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಎಣ್ಣೆ ಕಾಯೋದಕ್ಕಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಧನಿಯಾದ ಪುಡಿ, ಆನಂತರ ಚಿಕನ್ ಮಸಾಲ ಪೌಡರ್ ಒಂದೂವರೆ ಸ್ಪೂನಷ್ಟು ಚಿಕನ್ ಮಸಾಲ ಪೌಡರು, ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ. ಚಾಟ್ ಮಸಾಲ ಹಾಕಿದರೆ ಅದು ಟೇಸ್ಟು ಬೇರೆ ಥರನೇ ಕೊಡುತ್ತೆ. ಇದಿಷ್ಟೇ ಫ್ರೆಂಡ್ಸ್ ನಾನು ಹಾಕುವಂಥದ್ದು. ಇದೊಂಥರ ಹೋಮ್ ಮೇಡ್ ಮಸಾಲ ಪೂರಿ ಸೂಪರಾಗಿರುತ್ತೆ.
Okay friends, finally masala puri ready.
ಅಮ್ಮ, ಒಂದು ನಿಮಿಷ, Phone ಮಾಡ್ತಿದ್ದೀನಿ.
ಪೂರಿಗಳು ಫುಲ್ ರೆಡಿಯಾಗಿದೆ. ಈ ಥರ ಸೌಂಡ್ ಬರಬೇಕು, ಆವಾಗ ಅದು ನಾವು ಒಂಥರ ಗರ್ಗರಿಯಾಗಿರುತ್ತೆ. ಇವಾಗ ಚೋಚೋ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಚೋಚೋ ಅಂದರೆ ಮೇಲ್ಗಡೆ ಹಾಕ್ತೀವಲ್ಲ ಸೇವ್, ಅದನ್ನು ಮಾಡ್ಕೊತಾ ಇದ್ದೀನಿ.
ಓ ಇಲ್ಲ.
ನನಗಂತೂ ಇದೇ ಇಷ್ಟ ಆಗ್ತಾಯಿದೆ.
ಈಗ ಒಂದು ಕಡೆ ಪೂರಿ ರೆಡಿ ಆಯಿತು, ಜೊತೆಗೆ ಮಸಾಲೆನೂ ರೆಡಿ ಆಯಿತು. ಆನಂತರ ಮಕ್ಕಳು ಕೂಡ ಓದಿ ಮುಗಿಸಿ ಅವರು ಕೂಡ ಬಂದು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ, ಕ್ಯಾರೆಟ್ ತುರಿ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡ್ರು ಚೈತುನು ಕೂಡ. ಈಗ ಲಾಸ್ಟ್ ಶಾವಿಗೆ, ಅಂದರೆ ಸಾರಿ ಶಾವಿಗೆ ಅನ್ನೋದು ಬರ್ತಾಯಿದೆ, ಚೋಚೋ ಚೋಚೋ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಸಿಂಪಲ್ ಇದು ಕೂಡ. ನನಗಂತೂ ಅಭ್ಯಾಸ ಇರೋದ್ರಿಂದ ಎಲ್ಲ ಸಿಂಪಲ್ ಅಂತ ಹೇಳ್ತೀನಿ, ಬಟ್ ಫಸ್ಟ್ ಮಾಡೋರಿಗೆ ಇದೆಲ್ಲ ತುಂಬ ಕಷ್ಟ ನಿಜವಾಗ್ಲೂ. ಎಣ್ಣೆ ಹತ್ರ ಈ ಥರ ಮಾಡ್ಬೇಕಾದ್ರೆ ಒಂಚೂರು ಕೈ ಜಾರಿದ್ರು ಕೂಡ ಎಣ್ಣೆ ಎಲ್ಲ ಆರ್ಬಿಡುತ್ತೆ, ಹುಷಾರಾಗಿ ಮಾಡಬೇಕು. ನನಗೆ ಚೋಚೋ ಎಲ್ಲ ಮನೆಗೆ ಹೊರಗಡೆಯಿಂದ ನಾನು ಏನೂ ತರದಿರೋ ಕಾರಣಕ್ಕೆ ನಂಗೆ ಏನೇ ಬೇಕು ಅಂದರೂ ನಾನೇ ಪ್ರಿಪೇರ್ ಮಾಡ್ಕೋಬೇಕು, ಹಂಗಾಗೋಗ್ಬಿಟ್ಟಿದೆ. ಇಲ್ಲಿ ಚೋಚೋಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ ಕಡಲೆ ಹಿಟ್ಟು ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊತೀರ ಅಂದರೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೇಕು ಅಷ್ಟೇ, ಇನ್ನೇನೂ ಇಲ್ಲ. ನಿಮಗೆ ಖಾರ ಬೇಕು ಅಂದರೆ ಖಾರ, ಸ್ವಲ್ಪ ಉಪ್ಪಿನ ಪುಡಿ ಈ ಥರದ್ದೆಲ್ಲ ಸೇರಿಸ್ಕೊಂಡು ಅದನ್ನು ಗಟ್ಟಿಯಾಗಿ ಇರಬೇಕು ಹಿಟ್ಟು. ಈಗ ನಾವು ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಕಷ್ಟಪಟ್ಟು ತಿರುಗಿಸ್ತಾ ಇದ್ದೀನಿ ಆ ಒಂದು ಚಕ್ಲಿ ಒಳ್ಳನ್ನು ಅಂತ. ಏಕೆಂದರೆ ಅದು ತುಂಬ ತೆಳುವಾಗ್ಬಿಟ್ರೆ ನಿಮಗೆ ಒಂದು ಕ್ರಿಸ್ಪಿನೆಸ್ಸು, ಗರಿನೆಸ್ ಅಂತ ಏನಂತೀವಿ ನಾವು ಚೋಚೋ ತಿನ್ಬೇಕಾದ್ರೆ ಅದು ಬರೋದಿಲ್ಲ, ಮೆತ್ತ ಮೆತ್ತಗೆ ಅನ್ಸೋಕ್ಕೆ ಶುರು ಆಗುತ್ತೆ. ತುಂಬ ಫ್ರೈ ಮಾಡೋಕ್ಕೋದ್ರೆ ಅದೊಂಥರ ಸೀದೋಗಿರೋ ಥರ ಆಗುತ್ತೆ, ಆ ಥರ ಎಲ್ಲ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಈ ಥರ ಚಕ್ಲಿ ಒಳ್ಳಿಗೆ ಹಾಕಿಬಿಟ್ಟು, ಆ ಚೋಚೋ ಮಾಡೋದೇ ಪ್ಲೇಟ್ ಇರುತ್ತೆ, ಆ ಪ್ಲೇಟನ್ನು ಹಾಕಿ ನೀವು ಮಾಡಿದ್ರೆ ನೋಡಿ ಅದು ಒಂದ್ರ ಮೇಲೆ ನಾವು ಒಂದು ಅನ್ನೋ ಥರ ನಿಮ್ಗೆ ಎಷ್ಟೇ ಮೇಲೆ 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 ಸುತ್ತಿದ್ರೂ ಕೂಡ ಅಂಟ್ಕೊಳ್ಳೋದಿಲ್ಲ. ಅದು ಬೆಂದಿದ ತಕ್ಷಣವೇ ಕಂಪ್ಲೀಟ್ ಅದೇ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗೋಗ್ಬಿಡುತ್ತೆ, ಲೇಯರ್ ಲೇಯರ್ ಥರ ಬಂದುಬಿಡುತ್ತೆ. ಬಟ್ ಏನು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಇವೆಲ್ಲ, ಇಷ್ಟೆಲ್ಲ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಅಭ್ಯಾಸ ಇರೋದ್ರಿಂದ ನನಗೇನು ಅನ್ಸೋದಿಲ್ಲ. ಈಗ ನೋಡಿ ಎಷ್ಟು ಮೇಲೆ ಮೇಲೆ ಹಾಕ್ತೆ ನಾನು, ಬಟ್ ಅದು ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಲೇಯರ್ ಲೇಯರ್ ಥರ ಬಂದುಬಿಡ್ತು ಅಂತ. ತುಂಬ ಚೆನ್ನಾಗಾಗುತ್ತೆ. ಇದನ್ನು ಕೂಡ ಆರಾಮ್ಸಾಗಿ ಮನೆಗೆ ಮಾಡ್ಕೋಬೋದು. ಇದು ಚೋಚೋ ಥರನೂ ಕೂಡ ಇದನ್ನು ನಾವು ಮಾಡಿಕೊಂಡು ಇದಕ್ಕೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡ್ರೆ ರೆಡಿ, ಚೋಚೋನು ಕೂಡ ರೆಡಿ ಆಗೋಗುತ್ತೆ.
ಅಮ್ಮ ಮನೆಗೆ, ಅಮ್ಮ ಮನೇಲೇ ಇದ್ದಾರಂತೆ, ಫೋನ್ ಮಾಡಿದ್ದೆ ಇದ್ದೀನಿ ಅಂತ ಹೇಳಿದ್ರು. ಲೈಟ್ ಆಫ್ ಮಾಡೋಣ.
ಓಕೆ, ಈಗ ಒಂಬತ್ತು ಗಂಟೆ. ನಾನೆಲ್ಲ ಕೆಲಸ ಮುಗಿಸೋಷ್ಟ್ರಲ್ಲಿ, ಅಂದರೆ ಇವತ್ತು ಸ್ನ್ಯಾಕ್ಸ್ ಮಾಡಬೇಕು ಅಂತಲೇ ಪ್ಲ್ಯಾನಿಂಗ್ ಇತ್ತು. ಬಟ್ ಮನೆ ಕ್ಲೀನಿಂಗಲ್ಲಿ ತುಂಬ ಕೆಲಸ ಆಗೋಯಿತು. ಇನ್ನು ನೋಡಿ ಅಲ್ಲಿ ಎಲ್ಲ ಒಣಗಾಕೋದು ಜಾನ್ ಬಟ್ಟೆಗಳಿದ್ದಾವೆ. ಬಂದು ಆಮೇಲೆ ಒಣಗಾಕೋಣ ಅಂತ. ಮಕ್ಕಳು ರೆಡಿ. ಕೀ ತೊಗೊಂಡ್ರಾ? ಎಲ್ಲಿ ಕೀ? ಓಕೆ, ಈಗ ಹೋದ್ವಿ ಅಮ್ಮ ಮನೆಗೆ.